ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ ಎನ್ನುವಂತಹ ಘೋಷವಾಕ್ಯದಡಿಯಲ್ಲಿ ಕನ್ನಡಿಗರ ಸ್ವಾಭಿಮಾನವನ್ನು ವಿಧಾನಸೌಧಕ್ಕೆ, ಲೋಕಸಭೆಗೆ ಅಷ್ಟೇ ಅಲ್ಲ, ಜಗತ್ತಿಗೆ ಮುಟ್ಟಿಸುವಂಥ 20ನೇ ಶತಮಾನದ ಬಹಳ ದೊಡ್ಡ ಕನ್ನಡ ಸೈನ್ಯವನ್ನು ಕಟ್ಟಿರ್ತಕ್ಕಂಥ ಈ ಕರ್ನಾಟಕ ರಕ್ಷಣಾ ವೇದಿಕೆಯ ನಮ್ಮ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಆಗಿರ್ತಕ್ಕಂಥ ಟಿ.ಎನ್. ನಾರಾಯಣಗೌಡ ಅವರ ನೇತೃತ್ವದಲ್ಲಿ ಇಂದು ಏರ್ಪಟ್ಟಿರ್ತಕ್ಕಂಥ ಬೃಹತ್ತು ಕನ್ನಡಿಗರ ಸಮಾವೇಶ ಮತ್ತು ಜಾನಪದ ಸಂಭ್ರಮ ಕಾರ್ಯಕ್ರಮದ ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳು ನಮ್ಮೆಲ್ಲರನ್ನ ಇಂಥ ಕಾರ್ಯಕ್ರಮದಲ್ಲಿ ಬರಮಾಡಿಕೊಳ್ಳೋದ್ರ ಮೂಲಕವಾಗಿ ನಮ್ಮೊಳಗೆ ಒಂದು ಹೋರಾಟದ ಕಿಚ್ಚನ್ನು, ಒಂದು ಹುಚ್ಚನ್ನು ಒತ್ತಿಸುವಂತ ಹಿನ್ನೆಲೆ ನಮಗೆಲ್ಲ ಒಂದು ಸ್ಫೂರ್ತಿಯ ಚಿಲುಮೆಯಾಗಿರ್ತಕ್ಕಂಥ ನಮ್ಮೆಲ್ಲರ ಸ್ಫೂರ್ತಿದಾಯಕ ನೇತಾರಾಗಿರ್ತಕ್ಕಂಥ ಟಿ.ಆರ್. ನಾರಾಯಣಗೌಡ ಅವರೇ, ಈ ಕಾರ್ಯಕ್ರಮದಲ್ಲಿ ನಿಮ್ಮೆಲ್ಲರ ಪ್ರೀತಿಯ ಗೌರವ ಸನ್ಮಾನವನ್ನು ಸ್ವೀಕರಿಸಿ ಆ ಮೂಲಕ ಕನ್ನಡ ಮನೆಗೆ ಸಂತೋಷವನ್ನು ಪಡಿಸಿರ್ತಕ್ಕಂಥ ಎಲ್ಲ ಪ್ರಶಸ್ತಿ ಪುರಸ್ಕೃತಿ ಹೊಂದಿರತಕ್ಕಂಥ ಮಹಾನ್ ಮಹಾನ್ ದಿಗ್ಗಜರಿಗೂ, ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಆಗಿರ್ತಕ್ಕಂಥ ಮನು ಬಳಿಗಾರ ಆದಿಯಾಗಿ ಎಲ್ಲರಿಗೂ, ಭಾಗವಹಿಸಿರ್ತಕ್ಕಂಥ ನಮ್ಮ ಎಲ್ಲ ಕನ್ನಡ ಪರ ಸಂಗಾತಿಗಳಿಗೂ, ಕನ್ನಡ ಪರ ಹೋರಾಟಗಾರರಿಗೂ, ಆತ್ಮೀಯ ಎಲ್ಲ ಪತ್ರಿಕಾ ಬಂಧುಗಳಿಗೂ, ನಿಮಗೆಲ್ಲರಿಗೂ ಶರಣು ಶರಣಾರ್ಥಿಗಳು. ಬಹುತೇಕ ಇತಿಹಾಸ ನಿರ್ಮಾಪಕರು ಇತಿಹಾಸ ನಿರ್ಮಾಣ ಮಾಡಿ ಹೋಗಿದ್ದಾರೆ. ಆದರೆ ಇವತ್ತು ಇತಿಹಾಸವನ್ನು ಕಾಯುವಂಥ ಕೆಲಸ ಮತ್ತು ಮತ್ತೊಂದು ಇತಿಹಾಸ ನಿರ್ಮಿಸುವಂಥ ಕೆಲಸವನ್ನು ಈ ಕರ್ನಾಟಕದಲ್ಲಿ ಕನ್ನಡವೇ ಧರ್ಮ, ಕನ್ನಡವೇ ಜಾತಿ, ಕನ್ನಡವೇ ಭಾಷೆ ಎನ್ನುವಷ್ಟು ಮಟ್ಟಿಗೆ ಈ ಹೋರಾಟದ ಮತ್ತೊಂದು ಇತಿಹಾಸ ನಿರ್ಮಿಸಿರ್ತಕ್ಕಂಥ ಕೀರ್ತಿ ಯಾರಿಗಾರು ಸಲ್ಲುತ್ತೆಪ್ಪ ಅಂತಂದರೆ ಅದು ನಮ್ಮ ಟಿ.ಆರ್. ನಾರಾಯಣಗೌಡರಿಗೆ ಮಾತ್ರ ಎನ್ನುವಂಥ ಮಾತನ್ನು ಭಾಳಷ್ಟು ಅಭಿಮಾನ ಪಟ್ಟು ಹೇಳಲಿಕ್ಕೆ ಇಚ್ಛೆ ಪಡ್ತಿದ್ದೀನಿ. ರಕ್ಷಣಾ ವೇದಿಕೆಯ ಹೋರಾಟ ಅಂತಂದರೆ ಕನ್ನಡ ಹೋರಾಟ. ಬಹುತೇಕ ನಮ್ಮ ನಾಡಿನೊಳಗಡೆ ಇವತ್ತು ಒಂದು ಕಡೆ ರೈತ ಚಳವಳಿ, ಮತ್ತೊಂದು ಕಡೆ ದಲಿತ ಚಳವಳಿ, ಇತ್ತೀಚೆಗೆ ಶರಣ ಪರಂಪರೆ ಚಳವಳಿಗಳು, ಇಂಥ ಅನೇಕ ಚಳವಳಿ ಇವತ್ತು ಜನಪರ ಚಳವಳಿಗಳಾಗಿ ನಿರ್ಮಾಣಗೊಳ್ತಾ ಇದೆ. ಅಂತ ಎಲ್ಲ ಜನಪರ ಚಳವಳಿ ಇವತ್ತು ಬೀದಿ ಬಂದು ಹೋರಾಟ ಮಾಡ್ತಿದ್ದೀವಿ ಅಂತಂದರೆ ನಮ್ಮೆಲ್ಲ ಚಳವಳಿಗಳ ಒಟ್ಟು ಒಕ್ಕೂಟ ಯಾವ ಚಳವಳಿಯಪ್ಪ ಅಂದ್ರೆ ಅದು ಕರ್ನಾಟಕ ರಕ್ಷಣಾ ವೇದಿಕೆಯ ಒಟ್ಟು ಚಳವಳಿ ಅಂತ. ಒಂದು ಕರ್ನಾಟಕ ರಕ್ಷಣಾ ವೇದಿಕೆಯ ಚಳವಳಿ ಅಂತಂದರೆ ಎಲ್ಲ ಚಳವಳಿ ಒಂದು ರೀತಿ ಆಶಯವಾಗಿರ್ತಕ್ಕಂಥ ಚಳವಳಿ ಅಂತ ಭಾಳ ದೊಡ್ಡ ಗುಣ ಉದಾದಿರಾತ್ವವಾದಂಥ ವಿಚಾರ ಇಟ್ಕೊಂಬಿಟ್ಟು ಟಿ.ರೆ. ನಾರಾಯಣಗೌಡರವರು ಇವತ್ತೇನು ಕರ್ನಾಟಕ ರಕ್ಷಣಾ ವೇದಿಕೆ ಮೂಲಕ ಒಂದು ಹೊಸ ಪರಂಪರೆಯನ್ನು ಈ ನಾಡಿನಲ್ಲಿ ಸೃಷ್ಟಿ ಮಾಡಿದ ಪರಿಣಾಮವಾಗಿ ನಾವೆಲ್ಲರೂ ಕನ್ನಡ ಮಾತಾಡ್ತಿದ್ದೀವಿ, ಕನ್ನಡ ಪರವಾಗಿ ಧ್ವನಿ ಎತ್ತಿದ್ದೀವಿ ಅಂತ. ಇವತ್ತು ನಾವಾಗಿರ್ಬೋದು, ಮಾದರ್ ಚೆನ್ನೈ ಸ್ವಾಮೀಜಿಯವರಾಗಿರ್ಬೋದು ಅಂತ ಅನೇಕ ಜನ ಸ್ವಾಮೀಜಿಗಳು ಕರ್ನಾಟಕದಲ್ಲಿ ಜನಪರವಾಗಿರ್ತ ಹೋರಾಟವನ್ನು ಮಾಡ್ತಿದ್ದೀವಿ. ಪೂಜೆ ಪುನಸ್ಕಾರಕ್ಕೆ ಸೀಮಿತಗೊಳ್ಳಾರ್ದೇ ಜನಪರವಾಗಿ ಇವತ್ತು ಹೋರಾಟ ಮಾಡ್ತಿದ್ದೀವಿ, ಬಂದು ಬೀದಿಯಲ್ಲಿ ಮಾತಾಡ್ತೀವಿ, ಜನರ ಪರವಾಗಿ ಸ್ವಲ್ಪ ಮಟ್ಟಿಗೆ ನಾವೇನೋ ಗಮನ ಸೆಳಿತಿದ್ದೀವಿ ಅಂತಂದರೆ ನಮ್ಮೆಲ್ಲರ ಹೋರಾಟಕ್ಕೆ, ನಮಗೆ ಧಾರ್ಮಿಕವಾಗಿರ್ತಕ್ಕಂಥ ಹೋರಾಟಕ್ಕೆ ಬಸವಣ್ಣರ ಸ್ಫೂರ್ತಿ ಆದರೆ, ವೈಚಾರಿಕವಾದಂಥ ಹೋರಾಟಕ್ಕೆ ರಾಷ್ಟ್ರಕವಿ ಕುವೆಂಪುರವರ ಸ್ಫೂರ್ತಿ ಆದರೆ, ನಮ್ಮ ಜನಪರವಾದಂಥ ಹೋರಾಟಕ್ಕೆ ನಮಗೆಲ್ಲ ಯಾರು ಸ್ಫೂರ್ತಿಯಪ್ಪ ಅಂತಂದರೆ ಅದು ಟಿ.ಎನ್. ನಾರಾಯಣಗೌಡ ಅವರ ಸ್ಫೂರ್ತಿ ಅನ್ನುವಂಥ ಮಾತನ್ನು ಭಾಳಷ್ಟು ಅಭಿಮಾನ ಪಟ್ಟು ಹೇಳಕ್ಕೆ ಇಚ್ಛೆ ಅವರೆಲ್ಲರೂ ಇವತ್ತು ನಮ್ಮ ಜೊತೆಗೆ ಇದ್ದಾರೆ ಅನ್ನೋ ಕಾರಣಕ್ಕೋಸ್ಕರವಾಗಿಯೇ ನಮ್ಮಂಥ ಸ್ವಾಮೀಜಿಗಳು ಇವತ್ತು ಮಠಗಳ ಧಾರ್ಮಿಕ ಚಟುವಟಿಕೆಗಳನ್ನು ಮೀರಿ ಜನಪರವಾದ ಚಳವಳಿಗೆ ಬಂದಿದ್ದೇವೆ ಅನ್ನುವಂಥ ಮಾತನ್ನು ಭಾಳಷ್ಟು ಸಂತೋಷ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಆ ದೃಷ್ಟಿಯಲ್ಲಿ ಇವತ್ತು ನಾವು ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಾಗಿರ್ಬೋದು ಅಥವಾ ಅನಂತ್ ಕುಮಾರ್ ಆಗಿರೋದು, ಇವತ್ತು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ನಡಗಿದೆ ಅಂತಂದರೆ ಎದ್ರ ಮೂಲಕವಾಗಿಯಪ್ಪ ಅಂತಂದರೆ ಅದು ನಾರಾಯಣಗೌಡರ ರಕ್ಷಣಾ ವೇದಿಕೆ ಹೋರಾಟದ ಪರಿಮಾಣ. ಆ ಮೂಲಕವಾಗಿ ಹಿಂದಿ ಏರಿಕೆ ವಿರುದ್ಧ ಹೋರಾಟ, ಬಹುತೇಕ ಹಿಂದಿ ಏರಿಕೆ ವಿರುದ್ಧ ಹೋರಾಟದ ಮೂಲಕವಾಗಿ ದಕ್ಷಿಣ ಭಾರತದಲ್ಲಿರ್ತಕ್ಕಂಥ ದ್ರಾವಿಡ ಭಾಷೆಯ ಜನರಾಗಿರ್ಬೋದು, ಈ ದಕ್ಷಿಣ ಭಾರತದ ಎಲ್ಲ ಭಾಷಿಕರು ಒಂದು ವೇದಿಕೆಯಲ್ಲಿ ಇತಿಹಾಸದೊಳಗೆ ಯಾವ ಕಾರಣಕ್ಕೂ ಮರಾಠಿ ಭಾಷೆ ಮಾಡುವಂಥ ವೇದಿಕೆಯ ಜನರು ಕನ್ನಡ ಭಾಷೆಯ ವೇದಿಕೆಯ ಜೊತೆಯಲ್ಲಿ ಹಂಚ್ಕೊಂಡಿರ್ತಕ್ಕಂಥ ಎಲ್ಲಿ ಉದಾಹರಣೆ ಇಲ್ಲ. ತಮಿಳು ಭಾಷೆ ಮಾತಾಡುವಂಥ ಜನರು ಕನ್ನಡ ಭಾಷೆಯ ಮಾತಾಡೋ ಜನರ ಜೊತೆ ಎಂದೂ ವೇದಿಕೆ ಹಂಚ್ಕೊಂಡು ಇತಿಹಾಸ ಇಲ್ಲ. ಆದರೆ ಜುಲೈ 15 ತಾರೀಕು ನಾರಾಯಣಗೌಡರ ಪ್ರಾಮಾಣಿಕದಂಥ ಹೋರಾಟದ ಪರಿಣಾಮ ನಮ್ಮ ನಮ್ಮ ಮಾತೃಭಾಷೆಗಳು, ನಮ್ಮ ನಮ್ಮ ರಾಜ್ಯ ಭಾಷೆಗಳು ನಮ್ದಿರಬೇಕು, ನಮ್ಮ ಭಾಷೆಯ ಮೇಲೆ ಹಿಂದಿ ಹಿಂದೂಸ್ಥಾನದ ಮೂಲಕವಾಗಿ ಮನುವಾದಿಗಳ ಮೂಲಕವಾಗಿ ಏನು ಒತ್ತಡ ಮೇರುವ ಪ್ರಯತ್ನವನ್ನು ಏರುವಂಥ ಪ್ರಯತ್ನಕ್ಕೆ ನಾವೆಲ್ಲರೂ ಒಗ್ಗಟ್ಟಾಗಬೇಕಂತೇಳಿ ಅಂತಹ ಮರಾಠಿ ಭಾಷೆ ಮಾತಾಡುವಂಥ, ತಮಿಳು ಭಾಷೆ ಮಾತಾಡುವಂತಹ, ಮಲಯಾಳಿ ಭಾಷೆ ಮಾತಾಡುವಂಥ, ಬಂಗಾಳಿ ಭಾಷೆ ಮಾತಾಡುವಂಥ ಎಲ್ಲರನ್ನು ಒಂದುಗೂಡಿಸಿ ಹೊಸ ಇತಿಹಾಸವನ್ನು, ಹೊಸ ಚಳುವಳಿಯನ್ನು ನಿಜವಾಗಿರ್ತಕ್ಕಂಥ ಜೈ ಭಾರತ ಜನನಿ ತನುಜಾತಿ ಅನ್ನುವಂಥ ಅವತ್ತು ಕುವೆಂಪು ಏನು ಹೇಳಿದ್ರು ಆ ಮಾತನ್ನು ಇವತ್ತು ಸಾಕ್ಷೀಕರಿಸಿರ್ತಕ್ಕಂಥ ಕೀರ್ತಿ ನಾರಾಯಣಗೌಡರಿಗೆ ಎನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಬಹಳ ಅಭಿಮಾನ. ಆ ಮೂಲಕ ಇವತ್ತು ನಮ್ಮೆಲ್ಲ ಯಾವ್ಯಾವ ಭಿನ್ನತೆಗಳ ಮೂಲಕವಾಗಿ ನದಿ ವಿವಾದ ಇರ್ಬೋದು, ರೈತ ವಿವಾದ ಹೋರಾಟಗಳಿರ್ಬೋದು, ಅಥವಾ ಗಡಿ ವಿವಾದ ಮೂಲಕ ನಮ್ಮೊಳಗೆ ಏನು ಸ್ವಲ್ಪ ಮಟ್ಟಿಗೆ ಭಿನ್ನತೆಗಳಿದ್ವು ನಮ್ಮ ನಮ್ಮ ಪಕ್ಕದ ರಾಜ್ಯಗಳಲ್ಲಿ, ಇವತ್ತು ನಾರಾಯಣಗೌಡರ ಅವತ್ತೇನು ಸೌಹಾರ್ದವಾದಂಥ ಒಂದು ದುಂಡು ಮೇಜಿನ ಸಭೆಯನ್ನು ಮಾಡಿದ ಮೇಲೆ ಬಹುತೇಕ ಇವತ್ತು ಮರಾಠ ಭಾಷೆ ಜನರು ಕನ್ನಡಿಗರ ಮೇಲೆ ಗೌರವ, ತಮಿಳು ಭಾಷೆ ಜನರು ಕನ್ನಡಿಗರ ಮೇಲೆ ಗೌರವ. ಅಷ್ಟೇ ಅಲ್ಲ, ಇವತ್ತು ಕೇಂದ್ರ ಸರ್ಕಾರದ ಮೂಲಕವಾಗಿ ನಮ್ಮ ಅನಂತಕುಮಾರ್ ಏನು ಆಗ್ತಾನೆ ಹೇಳಿದ್ರು, 28 ಲೋಕಸಭಾ ಸದಸ್ಯರು ಕನ್ನಡದಲ್ಲೇ ಮಾತನಾಡಬೇಕು ಅಂತ ಏನು ತೀರ್ಮಾನ ಮಾಡ್ತಂದ್ರೆ ಅದಕ್ಕೆಲ್ಲದಕ್ಕೂ ಮೂಲ ಕಾರಣ ಅಂತಾರೆ ಅವತ್ತು ನಾರಾಯಣಗೌಡ ಮಾಡಿರ್ತಕ್ಕಂಥ ಹೋರಾಟದ ಒಳಗೆ ನಮ್ಮೆಲ್ಲ ಯುವಕರಿಗೆ ಹೇಳುವಂಥ ಮಾತು. ಯಾಕೆಂದ್ರೆ ನಮ್ಮ ಯುವಕರ ಮನಸ್ಸೊಳಗಡೆ ಇವತ್ತು ಕನ್ನಡವನ್ನು ಮೀರಿ, ಕನ್ನಡ ಭಾಷೆಯನ್ನು ಮೀರಿ ಮತ್ತೊಂದು ವಿಚಾರದ ಮೂಲಕವಾಗಿ, ಮತ್ತೊಂದು ಪ್ರಚೋದನೆ ಮೂಲಕವಾಗಿ ನಿಮ್ಮ ಮನಸ್ಸನ್ನು, ನಿಮ್ಮ ಬುದ್ಧಿಯನ್ನು ಆಳುವಂಥ ಪ್ರಯತ್ನವನ್ನು ಇವತ್ತು ಕರ್ನಾಟಕದೊಳಗೆ ಕೆಲವೊಂದು ಸಂಘಟನೆಗಳು ಮಾಡ್ತಿದ್ದಾರೆ. ಆದರೆ ಅದಕ್ಕೊಂದು ಅವ್ರು ಮಾಡುವಂಥ ಸಹಜ. ಯಾಕೆಂದರೆ ಕರ್ನಾಟಕವನ್ನು ಅನೇಕ ಜನರು ಈ ಭಾಷೆಯ ಜನರನ್ನ, ಈ ಜನರನ್ನ ಕೆಣಕುವಂಥ ಪ್ರಯತ್ನ ಮಾಡ್ತಿರ್ಬೋದು. ಆದರೆ ಇವತ್ತು ನಾರಾಯಣಗೌಡರ ರಕ್ಷಣಾ ವೇದಿಕೆ ಮೂಲಕವಾಗಿ ಅವರು ಒಂದು ಗೆರೆಯನ್ನು ಹಾಕುವಂಥ ಪ್ರಯತ್ನ ಮಾಡ್ಬೋದು. ಆದರೆ ನಾರಾಯಣಗೌಡರ ಸಿಂಹ ಗರ್ಜನೆ ಅದ್ರ ಮೇಲೆ ಒಂದು ದೊಡ್ಡ ಗೆರೆಯನ್ನು ಹಾಕೋದ್ರ ಮೂಲಕ ನಮ್ಮ ಯುವಕರು ಯಾವತ್ತೂ ಕನ್ನಡ ಸಂಸ್ಕೃತಿಗಳು ಇರಬೇಕು, ಕರ್ನಾಟಕ ಯಾವತ್ತೂ ಸರ್ವ ಜನಾಂಗದ ಶಾಂತಿಯ ತೋಟವಾಗಿರಬೇಕಂದ ಮೂಲಕವಾಗಿ ಇವತ್ತು ಕರ್ನಾಟಕವನ್ನು ಅಂತಂತ ಅನೇಕ ಸಾವಿರಾರು ಜನ ಬಂದು ಸಾವಿರಾರು ಭಾಷಣ ಮಾಡಲಿ, ಸಾವಿರಾರು ಜನ ಬಂದು ಸಾವಿರಾರು ರೀತಿಯ ಪ್ರಚೋದಕರ ಭಾಷಣ ಮಾಡಿದ್ರು ಸಹ ಕರ್ನಾಟಕವನ್ನು ಯಾವ ಕಾರಣಕ್ಕೂ ಇವತ್ತು ಇದರ ಒಂದು ಮೂಲ ತತ್ವವನ್ನು ನಾಶ ಮಾಡೋ ಪ್ರಯತ್ನ ಯಾರಿಂದ ಮಾಡಲಿಕ್ಕೆ ಸಾಧ್ಯವಿಲ್ಲ.
ಕಾರಣ ಅಂತಂದರೆ ಇವತ್ತು ನಾರಾಯಣಗೌಡರು ನಮ್ಮ ಹೃದಯದೊಳಗೆ, ಕೋಟ್ಯಾಂತರ ಯುವಕರ ಹೃದಯದೊಳಗೆ, ಕೋಟ್ಯಾಂತರ ಜನರ ಹೃದಯದೊಳಗೆ ಏನಂತ ಬಿತ್ತಿದ್ರಪ್ಪ ಅಂತಂದರೆ, ನಿನ್ನ ಮನೆಯೊಳಗೆ, ನಿನ್ನ ಮಠದೊಳಗೆ ನಿನ್ನ ಧರ್ಮ, ನಿನ್ನ ಜಾತಿ, ನಿನ್ನ ಭಾಷೆ ಬೇರೆ ಇರ್ಬೋದು, ಆದರೆ ಬೀದಿಗೆ ಬಂದ ಸಂದರ್ಭದಲ್ಲಿ ನಿನ್ನ ಕುಲ ಅಂತಂದ್ರೆ ಅದು ಕನ್ನಡದ ಕುಲ, ನಿನ್ನ ದೇವರು ಅಂತಂದರೆ ಕನ್ನಡ ದೇವರು, ನಿನ್ನ ಧರ್ಮ ಅಂತಂದರೆ ಕನ್ನಡವೇ ಧರ್ಮನಷ್ಟು ಮೂಲಕ ನಮ್ಮೆಲ್ಲರ ಧರ್ಮವನ್ನು ಕನ್ನಡಿಗರ ಧರ್ಮವನ್ನಾಗಿ ಮೂಲಕವಾಗಿ ಒಂದು ಭಾವೈಕ್ಯತೆಯಾಗಿರ್ತಕ್ಕಂಥ ಸಮಾಜನ ಕಟ್ಟುವಂತಿನೊಳಗೆ ರಕ್ಷಣಾ ವೇದಿಕೆ ಬಹಳ ದೊಡ್ಡ ಪ್ರಯತ್ನ ಮಾಡಿದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಮೂಲಕವಾಗಿ ನಾವೆಲ್ಲ ಅವ್ರ ಮೂಲಕ ಒಂದು ಕನಸನ್ನು ಕಂಡಿದ್ವಿ. ಆ ಕನಸು ನನಸಾಗಲ್ಲ ಅಂತ ತಿಳ್ಕೊಂಡಿದ್ವಿ. ಇವತ್ತು ಅವರೆಲ್ಲ ಹೋರಾಟದ ಮೂಲಕವಾಗಿ ನಮ್ಮ ಈ ಒಂದು ಧ್ವಜಕ್ಕೆ ಬಹುತೇಕ ನಾವೆಲ್ಲ ಸಂವಿಧಾನ ಭಾರತದೊಳಗೆ ನಮ್ಮ ರಾಷ್ಟ್ರ ಧ್ವಜಕ್ಕೆ ನಾವೆಲ್ಲ ಗೌರವ ಕೊಡ್ತಿದ್ವಿ. ನವೆಂಬರ್ 1ನೇ ತಾರೀಕು ಬಂದರೂ ಸಹ ನಮ್ಮ ಮುಖ್ಯಮಂತ್ರಿಗಳು ರಾಷ್ಟ್ರಧ್ವಜ ಗೌರವಿಸ್ಕೊಳ್ತಾ ಇದ್ರು. ಎಲ್ಲೇ ಒಂದು ಕಡೆ ನೋವಿತ್ತು, ನಮ್ಮ ಧ್ವಜಕ್ಕೆ, ನಮ್ಮ ಕನ್ನಡಮ್ಮನ ಧ್ವಜಕ್ಕೆ ಯಾಕೆ ಗೌರವ ಇಲ್ಲ ಅಂತೇಳಿ ಇವತ್ತು ಗೌಡರ ಹೋರಾಟದ ಪರಿಣಾಮ ನಮ್ಮ ಕನ್ನಡ ತಾಯಿ ಧ್ವಜಕ್ಕೂ ಸಂವಿಧಾನಬದ್ಧವಾಗಿ ಗೌರವ ಸಿಗ್ಲಿಕ್ಕೆ ಇವತ್ತು ಸರ್ಕಾರ ಘೋಷಣೆ ಮಾಡ್ತಕ್ಕಂಥದ್ದು ನಮಗೆಲ್ಲ ಭಾಳಷ್ಟು ಖುಷಿ ತಂದಿದೆ, ಸಂತೋಷ ತಂದಿದೆ ಎನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ತಿಳಿಸ್ತಾ ಪ್ರಶಸ್ತಿಯನ್ನು ಪಡ್ಕೊಂಡಿದ್ದಾರೆ. ಬಹುತೇಕ ಅವ್ರು ಹೆಂಗೆ ಹುಡುಕಿದಾರೋ ನಮಗೆ ಭಾಳ ಆಶ್ಚರ್ಯ. ಯಾರೋ ಹುಡುಕ್ತಿರ್ತಕ್ಕಂಥ ಮುತ್ತು ರತ್ನಗಳನ್ನು ಇವತ್ತು ಹುಡುಕಿದಾರೆ ಅಂತಂದರೆ ಜ್ಞಾನಪೀಠ ಪ್ರಶಸ್ತಿಗಿಂತಲೂ ಭಾಳ ದೊಡ್ಡ ಪೀಠದ ಪ್ರಶಸ್ತಿ ಕನ್ನಡದ ಪೀಠ ಪ್ರಶಸ್ತಿಯನ್ನು ಇವತ್ತು ಅವ್ರಿಗೆ ಕೊಟ್ಟಿದ್ದಾರೆ. ಶಾಂತವೇರಿ ಗೋಪಾಲ್ ಗೌಡರು ಭಾಳ ದೊಡ್ಡ ಸಮಾಜವಾದಿಗಳು, ಅಂಥವರ ಒಂದು ಪ್ರಶಸ್ತಿ ನಮ್ಮ ಎಸ್ ಎಸ್ ಪಾಟೀಲ್, ಬಹುತೇಕ ಎಸ್ ಎಸ್ ಪಾಟೀಲ್ ಮಾತನ್ನು ಕೇಳಿದ್ರೆ ನಿಮ್ಗೆ ಗೊತ್ತಾಯ್ತು ಅವ್ರ ವ್ಯಕ್ತಿತ್ವ ಎಂಥದ್ದಂತೇಳಿ. ಜಗಜ್ಯೋತಿ ಬಸವೇಶ್ವರ ಪ್ರಶಸ್ತಿಯನ್ನು ನಮ್ಮ ಏನು ಕರೀಂ ಸಾಹೇಬ್ರ ಮೂಲಕವಾಗಿ ಕೊಡುವಂಥ ಪ್ರಶಸ್ತಿಯನ್ನು ಅವರು ಸೂಫಿ ಮತ್ತು ವಚನಗಳ ಮೂಲಕ ಕೆಲಸವನ್ನು 1980ನೇ ಸಾಲ ಭಾಳ ದೊಡ್ಡ ಕೆಲಸ ಮಾಡಿದ್ದಾರೆ. ಯಾರಿಗೂ ಅವ್ರ ಬಗ್ಗೆ ಪರಿಚಯ ಇದ್ದಿಲ್ಲ, ಅಂಥ ಮಹಾನ್ ವ್ಯಕ್ತಿ ಗುರುತಿ ಬಸವೇಶ್ವರ ಪ್ರಶಸ್ತಿಯನ್ನು ಕೊಡುವಂಥ ಕೆಲಸ, ನಂಜುಂಡಸ್ವಾಮಿ ಪ್ರಶಸ್ತಿಯನ್ನು ಪುಟ್ಟಣ್ಣರಿಗೆ ಕೊಡೋದ್ರ ಮೂಲಕವಾಗಿ ನಮ್ಮ ರಾಷ್ಟ್ರಕವಿ ಕುವೆಂಪು ಪ್ರಶಸ್ತಿಯನ್ನು ಸೂಕ್ತ ವ್ಯಕ್ತಿ ಸೂಕ್ತ ಪ್ರಶಸ್ತಿಯಾಗಿರ್ತಕ್ಕಂಥ ಹಂಪ ನಾಗರಾಜರು ಕೊಡೋದ್ರ ಮೂಲಕವಾಗಿ ಇದರಿಂದ ಏನಾಗಿದೆಯಪ್ಪ ಅಂತಂದರೆ ಕನ್ನಡ ಹೆಂಗಿರ್ಬೇಕಪ್ಪ ಅಂತಂದರೆ ಅದು ಶಾಂತವೇರಿ ಗೋಪಾಲಗೌಡರ ಸಮಾಜವಾದ, ಅದು ಬಸವಣ್ಣನವರ ವಚನ ಸಿದ್ಧಾಂತ, ಅದು ರಾಷ್ಟ್ರಕವಿ ಕುವೆಂಪುರವರ ವೈಚಾರಿಕತೆ, ನಮ್ಮ ಬಂದಿರತಕ್ಕಂಥ ತಾಯಿಯ ಆ ಜನಪದ ಸಂಸ್ಕೃತಿ, ಕರೀಂ ಸಾಹೇಬರ ಜನಪದ ಪರಂಪರೆ, ಇಂಥ ಎಲ್ಲರ ಮೂಲಕವಾಗಿ ಡಾಕ್ಟರ್ ರಾಜ್ಕುಮಾರ್ ಅವರ ಕಲಾ ಸಂಸ್ಕೃತಿ, ಈ ಎಲ್ಲ ಸಂಸ್ಕೃತಿಯ ಒಟ್ಟು ಸಂಸ್ಕೃತಿನೇ ಅದು ಕನ್ನಡ ಸಂಸ್ಕೃತಿಯನ್ನು ಇವತ್ತು ಪ್ರಶಸ್ತಿ ಕೊಡೋದ್ರ ಮೂಲಕವಾಗಿ ನಾರಾಯಣಗೌಡ ತೋರಿಸಿದರೆ ಎನ್ನುವಂಥ ಮಾತನ್ನು ಸಂದರ್ಭದಲ್ಲಿ ಹೇಳ್ತಾ, ಇಂಥ ಒಂದು ಕಾರ್ಯಕ್ರಮ ಮಾಡಲಿಕ್ಕೆ ನಿಮಗೆಲ್ಲರೂ ಒಂದು ಪುಣ್ಯ ಬೇಕು, ನಮಗೆಲ್ಲರೂ ಒಂದು ಪುಣ್ಯ ಬೇಕು. ಆ ಪುಣ್ಯದ ಕೆಲಸವೇ ನಮ್ಮ ರಕ್ಷಣಾ ವೇದಿಕೆ ಕನ್ನಡಿಗರ ಸಮಾವೇಶ ಎನ್ನುವಂಥ ಮಾತನ್ನು ಹೇಳ್ತಾ, ಇನ್ನೂ ಅನೇಕ ಸಮಯಗಳ ಕಾಲ ಇರಬೇಕಾಗಿತ್ತು, ಒಂದು ಕಾರ್ಯಕ್ರಮ ಇರೋದ್ರಿಂದ ಮತ್ತೆ ಹೋಗಿ ಮತ್ತೆ ನಿಮ್ಮ ಜೊತೆ ಭಾಗವಹಿಸ್ತೀನಿ ಅಂತ ಮಾತನ್ನು ಹೇಳ್ತಾ ಎರಡು ಮಾತನ್ನು ಮುಗಿಸ್ತೀವಿ. ಜೈ ಕರ್ನಾಟಕ, ಜೈ ಕರ್ನಾಟಕ ರಕ್ಷಣಾ ವೇದಿಕೆ.